ರಾತ್ರಿ ಇಡೀ ರೈತ ನೀರಿಗಾಗಿ ಎಷ್ಟು ಪರದಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದನ್ನ ನಾನೊಂದು ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. ಅದು ನನ್ನ ತಂದೆನೇ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಕಾಳಜಿ ಮತ್ತೆ ಜವಾಬ್ದಾರಿ ಜಾಸ್ತಿ ಆಯ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಜನಗಳಿಗೆ ರೈತರ ಕಷ್ಟ ಏನು ಅನ್ನೋದನ್ನ ಅರ್ಥ ಮಾಡಿಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ರೈತನ ಮಗನಾಗಿ ನಾನು ಅಷ್ಟು ಮಾಡ್ಲಿಲ್ಲ ಅಂತಂದ್ರೆ ವ್ಯರ್ಥ ಅಂತ ಹೇಳ್ತಾ.
ಅಪ್ಪ, ಇಷ್ಟೊಂದು ತಡರಾತ್ರಿಲಿ ಬಂದು ಗದ್ದೆಗೆ ನೀರ್ ಮಾಡುವಂತ ಅವಶ್ಯಕತೆ ಏನಿದೆ?
ನೀರ್ ಬಂದು 4 ದಿವಸ ಆಯ್ತು ಕಣಪ್ಪ. 4 ದಿವಸದಿಂದ ಈಗ ಮೇಲ್ಗಡೆ ಆ ಕಡೆ ಈ ಕಡೆ ಸುತ್ತಕಟ್ಟೆ ಈಗ ನೀವು ನೋಡಿದ್ರಲ್ಲ, ಆ ಸುತ್ತಕಟ್ಟೆ ಹತ್ರ ಯಾರ ಹತ್ರದಲ್ಲಿ ಇರ್ತಾರೋ ಅವ್ರಿಗೆ ಪ್ರತಿದಿನ ನೀರು ಬಂದ ದಿವಸ ಎರಡನೇ ದಿವ್ಸಕ್ಕೆ ಆಗುತ್ತೆ. ಮೂರನೇ ದಿವಸ ನಾಲ್ಕನೇ ದಿವಸ ಕೆಳಗಡೆ ಅಣೆಕಟ್ಟೆಯಿಂದ ಕೆಳಗಡೆ ಯಾರು ಬರ್ತಾರೆ ಆ ಸುತ್ತಕಟ್ಟೆಯಿಂದ ಕೆಳಗಡೆ ಅವ್ರಿಗೆ 3 4ನೇ ದಿವಸ ಅಂತ ಅವಧಿ ಕೊಟ್ಟಿರ್ತಾರೆ. ಆ ಅವಧಿ ಒಳಗಡೆ ನಾವು ಕಂಟ್ರೋಲ್ ನೀರಾದ್ರಿಂದ, ಬೇಸಿಗೆ ಬೆಳೆ ಆದದ್ರಿಂದ ಕಂಟ್ರೋಲ್ ನೀರ್ ಇರೋದ್ರಿಂದ ನಾವು ಈ ಟೈಮಲ್ಲಿ ಹಾಯಿಸ್ಕೋಬೇಕು. ನಮ್ಗೆ ಒಂದ್ ಅವಧಿ ಕೊಡ್ತಾರೆ, ಈ ಟೈಮ್ ಒಳಗಡೆ ನೀವು ಹಾಯಿಸ್ಕೊಂಡಿಲ್ಲ ಅಂದ್ರೆ ನಾಳೆ ನಾವು ಕೆಳಗಡೆ ತಕ ಹೋಗ್ತೀವಿ ಅಂತ ಕೆಳ್ಳವ್ರು ಬಂದು ಆದೇಶ ಮಾಡ್ತಾರೆ. ಆವಾಗ ಅವ್ರು ಉಟ್ಕೊಳ್ಳೇಬೇಕು. ಯಾಕೆಂತಂದ್ರೆ ನಾವು ನಿದ್ದೆಗೆಳ್ಳಿಲ್ಲ, ಈಗ ನಾವು ಸೊಳ್ಳೆ ಇದು, ಈಗ ನಾವು ಇಲ್ಲಿ ಕೂತ್ಕೊಂಡು ನಾವು ಸೊಳ್ಳೆ ಕೈಲಿ ಕಡಿಸ್ಕೊಂಡು ಊಟಕ್ಕೋನಿಲ್ಲ ಹತ್ಕೋನಿಲ್ಲ ಇತ್ಕೋನಿಲ್ಲ ಅಂದ್ರೆ ನಾವ್ ಹಾಕಿರೋ ಬದುಕ್ ಸಿಕ್ಕಲ್ಲ. ಈಗ ಇದು ಹಸ್ ಮಗ ಇದ್ದಂಗ ಕಣಪ್ಪ. ಈ ಹಸ್ ಮಗನ ನಾವ್ ಸಾಕಿದ್ರೆ ನಾವು ನನ್ನ ಮಕ್ಕಳು ಮೊಮ್ಮಕ್ಕಳು ಮುಮ್ಮಕ್ಕಳು ದೇಶದಲ್ಲಿ ಅನ್ನ ತಿನ್ನುವಂತ ಅನ್ನದಾತನ್ಗೆ ಎಲ್ಲಾರ್ಗು ಅನ್ನ ಕೊಡುವಂತವನೇ ಈ ಅನ್ನದಾತ. ಅದ ತಿಂಗಳಿಗೆ ಈ ಒಬ್ಬ ರೈತ 300 ಜನ ಸಾಕ್ತಾನೆ. ಬೇಸಿಗೆ ಬೆಳೆಯಲ್ಲಿ 300 ಸಂಸಾರ ಸಾಕ್ತಾನೆ. ಐನ್ ಬೆಳೆಲಿ ಹಿಂಗಾರು ಬೆಳೆಲಿ ಮುಂಗಾರು ಬೆಳೆಲಿ 300 ಜನ 600 ಜನನ ನನ್ನ ಇಷ್ಟಾನುಸಾರ ನನ್ನ ಭೂಮಿಲಿ ದುಡ್ದಂತ ಭತ್ತನ ತಕ ಹೋಗಿ ಆ ಪುಣ್ಯಾತ್ಮರ್ಗೆ ಹೊಟ್ಟೆ ತುಂಬಿಸ್ತೀನಿ ಅನ್ನೋದ್ನು ಲೆಕ್ಕಿಸ್ದಂತ ಮಾಡ್ತಾ ಇರೋದಕ್ಕೆ ಈ ಭೂಮಿ ತಾಯಿ ನಮ್ಗೆ ಇವತ್ತು ಊಟ ಕೊಟ್ಟವಳ ಗೊತ್ತಾ. ಇವನ್ ಜೀವನನೇ ಇವನ್ ಕೊಡುವಂತ ಅನ್ನನೇ ಜನಕ್ಕೆ ಒಂದು ಶ್ರೀರಕ್ಷೆ. ಅದಕ್ಕೋಸ್ಕರ ನಾ ದುಡಿಬೇಕು, 4 ಜನಕ್ಕೆ ಊಟ ಕೊಡ್ಬೇಕು ಅನ್ನೋ ಒಂದು ಕಿಚ್ಚಿರೋದ್ರಿಂದ ಹಗಲ್ಯಾವ್ದು ರಾತ್ರಿ ಯಾವ್ದು ಅಂದಂತೆ ದುಡಿತಾ ಇದ್ದೀನಿ.
ಈಗ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ರೈತನ್ ಬೆನ್ಮೂಳೆ ಮುರಿಲಿಲ್ಲ ಅಂತಂದ್ರೆ ನಮ್ಮೆಲ್ಲರೂ ಹೊಟ್ಟೆ ತುಂಬೋದಿಲ್ಲ. ಸೊ ಈಗ ಅವ್ರು ಹೇಳುವಂತ ವಿಷಯಗಳಲ್ಲಿ ನನ್ಗೆ ಅರ್ಥ ಆಗಿದ್ದೇನು ಅಂತಂದ್ರೆ, ರೈತ ಒಬ್ಬ ಏನಾದ್ರೂ ನಮ್ಮ ದೇಶದಲ್ಲಿ ಇಲ್ಲ ಅಂದ್ರೆ ನಾವೆಲ್ಲರೂ ಊಟ ಮಾಡೋದಿಕ್ಕೆ ಅನ್ನ ಇರಲ್ಲ. ಅನ್ನ ಇರಲ್ಲ ಅಂತಂದ್ರೆ ಮತ್ ನಾವ್ ಇನ್ನೇನ್ ತಿನ್ಬೇಕು? ಈ ವಿಡಿಯೋ ಮಾಡ್ತಾರೋ ಉದ್ದೇಶ ಏನು ಅಂತಂದ್ರೆ,
ಸಿಟಿಗಳಲ್ಲಿ ಜನ ತುಂಬಾ ಆಹಾರನ ವೇಸ್ಟ್ ಮಾಡೋದನ್ನ ನಾನು ಕಣ್ಣಾರೆ ನೋಡಿದೀನಿ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಲ್ಲಿ ನಾನು ಬೇಡ್ಕೊಳ್ಳೋದೇನು ಅಂತಂದ್ರೆ, ಆಹಾರನ ವ್ಯರ್ಥ ಮಾಡಬೇಡಿ. ದಯವಿಟ್ಟು ಸಾಧ್ಯವಾದಷ್ಟು ಉಳಿಸಿ, ಬೇರೆಯವರು ಒಂದಷ್ಟು ಜನಗಳಿಗೂ ಕೊಡಿ. ಹಾಗಾಗಿ ನಾನು ಒಬ್ಬ ರೈತನ ಮಗನಾಗಿ ಇದು ನನ್ನ ಮನವಿ ಅಂತ ಕೇಳ್ತಾ, ನಾವು ಜಮೀನಲ್ಲಿ ವ್ಯವಸಾಯ ಮಾಡಿದ್ರೆ ಹೇಗಿರುತ್ತೆ ಅಂತ ನಮ್ಮ ತಂದೆಯವ್ರನ್ನ ಕೇಳಿದಾಗ ಅವ್ರು ಹೇಳಿದಂತ ಮಾತು ಎಷ್ಟು ಚೆನ್ನಾಗಿ ನೋಡಿ.
ನಮಗೆ ಈ ಭೂಮಿ ತಾಯಿ ನಂಬ್ಕೊಂಡು ಬದುಕ್ ಕಟ್ಕೊಳ್ಳೋದಕ್ಕೆ ನಿಜವಾಗ್ಲೂ ಆಗುತ್ತಾ? ಅದು ಸಾಧ್ಯನಾ? ಯಾಕೆಂದ್ರೆ ಎಲ್ರು ಈಗ ಚಾನೆಲ್ಗಳಲ್ಲಿ ರೈತರು ಆದ್ರೆ ತಿಂಗ್ಳಿಗೆ 1 ಲಕ್ಷ ದುಡಿಬೋದು, 2 ಲಕ್ಷ ದುಡಿಬೋದು ಅಂತ ವಿಡಿಯೋಗಳನ್ನ ಮಾಡಾಕ್ತಾ ಇರ್ತಾರೆ. ಸೊ ನಾವು ರೈತರ ಮಕ್ಕಳಾಗಿ ನಮಗ್ ನೀವು ಕಲ್ಸ್ಕೊಟ್ಟಿರೋಂತ ಈ ಜಮೀನಲ್ಲಿ ಮಾಡಿರೋಂತ ಕೆಲ್ಸಗಳನ್ನ ನಾವು ನೋಡಿದಾಗ ನಿಜವಾಗ್ಲೂ ಆ ಆಕಾಂಕ್ಷೆಗಳನ್ನ ಇಟ್ಕೊಂಡು ನಾವು ಮತ್ತೆ ಬಂದು ನಮ್ ಭೂಮಿ ಮೇಲೆ ದುಡಿಬೋದಾ? ನಿಜವಾಗ್ಲೂ ನಾವು 1 ಲಕ್ಷ ಈ ಭೂಮಿ ತಾಯಿಯಿಂದ ತೆಗಿಬೋದಾ?
ಅದು ನಿಮ್ಮ ಒಂದು ಆಸಕ್ತಿ ಮೇಲೆ ಇರುತ್ತೆ ಕಣಪ್ಪ. ಯಾಕೆ ನಾನು ಕಲ್ತಿರೋ ವಿದ್ಯೆನ ನಾನು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಕಲ್ತಿರ್ತೀವಿ. ಕಲ್ತಿರೋದನ್ನ ಮರಿದಂತ ಬಂದಾಗ ಈಗ ಯಾವ ಎಲ್ಲಾ ಅಫಿಷಿಯಲ್ಗಳು ಅವ್ರ ಜೀವನದಲ್ಲಿ ಅದನ್ನೇ ಅಳವಡಿಸ್ಕೊಂಡು ಅದನ್ನೇ ಇದನ್ನ ಮಾಡ್ಕೊಳಕ್ ಆಗಲ್ಲ. ಅವರು ಬಂದು ಅವರು ನಿವೃತ್ತಿ ಬಂದ ತಕ್ಷಣ ಅವ್ರ ಜಮೀನಲ್ಲಿ ಅಷ್ಟೋ ಇಷ್ಟೋ ಬೇಸಾಯನ ಮರಿದಂಗ ಮಾಡ್ತಾರಲ್ಲ, ಅವರೇ ನಿಜವಾದ ಜಾಣರು, ಅವರೇ ನಿಜವಾದ ಬೇಸಾಯಗಾರರು. ಯಾರು ಇದನ್ನ ಮರ್ತು ಹೋಗ್ ಡ್ಯೂಟಿ ಮೇಲಿದ್ದು ಸರ್ಕಾರಿ ಕೆಲಸದಲ್ಲಿದ್ದು ಸಾಕು ನನಗೆ ಬರುವುದೇ ಸಾಕು, ಇದೇ ಜೀವನ ಇದೇ ಶಾಶ್ವತ ಅನ್ಕೊಂಡಿರ್ತಾರಲ್ಲ, ಅವ್ರು ನಿಜವಾಗ್ಲೂ ಸೋಂಬೇರಿಗಳು ಕಣಪ್ಪ. ಯಾಕೆ ಬಂದು ಆ ಸರ್ಕಾರದಿಂದ ಬರುವಂತಹದ್ದನ್ನೇ ನೆಚ್ಕೊಂಡ್ ಏನ್ ಕೂತ್ಕೋಬಾರ್ದು. ಅವರು ದುಡ್ದು ನಾನು 4 ಜನಕ್ಕೆ ಅನ್ನ ಹಾಕ್ತೀನಿ, ಇನ್ನು ನನ್ಗೆ ಆಸಕ್ತಿ ಇದೆ, ನನ್ಗೆ ನನ್ನ ಶಕ್ತಿ ಇನ್ನೂ ಕುಂದಿಲ್ಲ ಅನ್ನುವಂತ ಶಲಾಕುಲ ಒತ್ಕೊಂಡವ್ರು ಯಾರು ಮನೆಯಲ್ಲಿ ಕೂತ್ಕೊಳ್ಳಲ್ಲ. 90 ವರ್ಷದ ಮುದ್ಕ ಆದ್ರೂ ಆ ಭೂಮಿ ತಾಯಿನ ನಂಬ್ಕೊಂಡು ಬಂದು ಆ ಭೂಮಿ ತಾಯಿ ಮೇಲೆ ನಿಂತಾಗ್ಲೇ ಅವನ್ಗೊಂದು ಶಾಶ್ವತ, ಅವನ್ಗೊಂದು ತೃಪ್ತಿ, ಅವನ್ಗೆ ಊಟ ಮಾಡೋದಕ್ಕೆ ಒಂದು ಆನಂದ. ಅಲ್ಲಿ ತನಕ ಅವನ್ಗೆ ನೆಮ್ಮದಿ ಇರಲ್ಲ. ಆ ಭೂಮಿನೇ, ಭೂಮಿ ತಾಯಿನೇ ಅವನಿಗೆ ನೆಮ್ಮದಿ, ಆ ಭೂಮಿನೇ ಅವನಿಗೆ ಶಾಶ್ವತ. ಅದರಿಂದ ದುಡಿಲೇಬೇಕು. ನೀವು ಮನ್ಸು ಮಾಡಿದ್ರೆ ನೆಲ ಗುದ್ದಿ ನೀರ್ ತೆಗಿಬೋದು ಅನ್ನುವಂತ ಗಾದೆ ಅದೇ. ಯುವಕರು, ನೀವು ಇವತ್ತು ದುಡಿತಾ ಇದ್ದೀರಿ, ಹೊರಗಡೆ ಇದ್ದೀರಿ, ನೀವು ಬೇಸಾಯ ಮಾಡೋಕೆ ನಿಮ್ಗೆ ಆಯ್ತಾ ಇಲ್ಲ. ಈಗ ಕಾಲಾನಂತರ ನೀವು ನಿವೃತ್ತಿ ಒಂದು ಮತ್ತೆ ಏನೋ ನಿಮ್ಗೆ ಬೇಡ ಅನ್ನಿಸ್ದಾಗ ಬಂದು ಕೃಷಿ ಮಾಡ್ಬೋದು, ತೆಂಗು ನೆಡ್ಬೋದು, ಅಡಿಕೆ ನೆಡ್ಬೋದು, ಭತ್ತ ಬೆಳಿಬೋದು, ಕಬ್ಬು ಬೆಳಿಬೋದು. ನಿಮ್ ಇಷ್ಟಾನುಸಾರ ನಾನು ಹಿಂಗೆ ಮಾಡ್ಬೇಕು ಅಂತ ಪ್ಲಾನ್ ಹಾಕೊಂಡ್ ಮಾಡಿದಾಗ ಎಷ್ಟೋ ಜನ ಸಕ್ಸಸ್ ಮಾಡಿದಾರೆ, ಎಷ್ಟೋ ಜನ ಅದು ಕೈ ಸುಟ್ಕೊಂಡಿದ್ದಾರೆ.
ಈಗ ನೀವ್ ಹೇಳ್ತೀರಾ ಹಿಂಗೆಲ್ಲ ಬಂದು ನೀವು ಮಾಡ್ಬೋದು ಅಂತ, ಆದ್ರೆ ಜಮೀನ ನಾವು ಬಂದ್ ಮಾಡ್ಬೇಕು ಅಂದ್ರೆ ಆಳು ಕಾಳುಗಳಿಗೆಲ್ಲ ಇದಾರ? ಈಗ ನಾವು ಎಕರೆಗಳಿಗೆ ನೀವು ಖರ್ಚು ಎಷ್ಟ್ ಮಾಡ್ತೀರಾ, ಆಳಿಗೆ ಎಷ್ಟ್ ಖರ್ಚು ಮಾಡ್ತೀರಿ, ಕೂಲಿ ಕಾರ್ಮಿಕರಿಗೆ ಎಷ್ಟ್ ಕೊಡ್ತೀರಿ? ಸೊ ನಿಮ್ಗೆ ಇದರಿಂದ ಬರುವಂತ ಆದಾಯದ ಮೂಲ ದಯವಿಟ್ಟು ಇದನ್ನ ತಿಳಿಸ್ಕೊಟ್ರೆ ನಮ್ ನೋಡ್ತಾ ಇರುವಂತ ವೀಕ್ಷಕರಿಗೂ ಬಹಳ ಹೆಲ್ಪ್ ಆಗುತ್ತೆ.
ಹೌದು, ಈಗ ಇಲ್ಲಿ ನಾವು ಹಿಂದೆ ನಾವು ಮಾಡ್ತಾ ಇದ್ದಂತ ಲೇಬರ್ಗಳು ಮತ್ತೆ ಇವತ್ತಿನ ಲೇಬರ್ಗಳು ಬಹಳ ಕಷ್ಟ ಇದೆ. ಇವತ್ತು ಜನ ಸಿಗಲ್ಲ, ಎಲ್ಲ ಸಿಟಿಗೆ ಹೋಗ್ತಾ ಇದಾರೆ. ಇವತ್ತೆಲ್ಲ ಟೆಕ್ನಾಲಜಿ ಮುಂದುವರೆದು ಸಾಮಗ್ರಿಗಳು, ಸಲಕರಣೆಗಳು, ಇದಕ್ ಬೇಸಾಯಕ್ಕೆ ಬೇಕಾದಂತ ಟ್ರ್ಯಾಕ್ಟ್ರು, ಟಿಲ್ಲರು ಇವೆಲ್ಲ ಬಂದಿರೋದ್ರಿಂದ, ಮಿಷಿನ್ ಮತ್ತೆ ಪೇಪರ್ ಮಿಷಿನ್, ನಾಟಿ ಮಾಡೋದು, ಕಟಿಂಗ್ ಮಿಷಿನ್ ಇವೆಲ್ಲ ಬಂದಿರೋದ್ರಿಂದ ರೈತನಿಗೆ ಕಷ್ಟ ಆಗ್ತಾ ಇಲ್ಲ. ಅವನ್ಗೆ ಏನು ತೊಂದರೆ ಅನ್ನೋದು ಇವತ್ತು ಕಾಣ್ತಾ ಇಲ್ಲ. ಹಿಂದೆ ಎರಡೆರಡು ಆಳನ್ನು ಹುಟ್ಟಿಸ್ಕೊ ಬರ್ಬೇಕು ಅಂತಂದ್ರೆ ಅಷ್ಟೇ ಕಷ್ಟ ಇತ್ತು. ಆದ್ರೂ ಆ ಆಳಲ್ಲಿ ತಿಂತಾ ಇದ್ದಂತ, ಸಂಪಾದನೆ ಮಾಡ್ತಾ ಇದ್ದಂತ ತೃಪ್ತಿ ಇವತ್ತು ಸಿಗಲ್ಲ. ಯಾಕೆಂತಂದ್ರೆ ಇವತ್ತು ಖರ್ಚು ದುಬಾರಿ ಇದೆ. ಒಂದ್ ಮೂಟೆ ಸೂಪಾಲ ಸ್ವಾಮಿ ಇವತ್ತು 1900 ರೂಪಾಯಿ, 1800 ರೂಪಾಯಿ. ಏನ್ ಸ್ವಾಮಿ ಕೊಂಡೋದು ಸೂಪಾಲ? ನಾವ್ ಹಿಂದೆ ತಗತಾ ಇದ್ದಾಗ ಕೊಂಡವ್ರಿಲ್ಲ, ಕೇಳೋರಿಲ್ಲ, ಮಾಡೋರಿಲ್ಲ. ಇವತ್ತು ಒಂದೊಂದು ತಿಂಡಿ ಮೂಟೆಗೂ ಸಬ್ಸಿಡಿ ಕೊಡ್ತು ಸೆಂಟ್ರಲ್ ಗೌರ್ಮೆಂಟ್, ಸಬ್ಸಿಡಿನ ಇವತ್ತು ಕಡಿತಗೊಳಿಸಿದೆ. ಆದ್ರಿಂದ ಇವತ್ತಿನ ಬೇಸಾಯದಲ್ಲಿ ಏನ್ ಸ್ವಾಮಿ, ನನ್ನ ಅದೇನೋ ಅರೆ ಕಾಸಿನ ಮಜ್ಜಿಗೆ ಆನೆ ಬಟ್ಟಕ್ ಸಾಲದ ಅಂದಂಗ ಏನೋ ನನ್ ಸಂಸಾರ ಕಳ್ಕೊಂಡು ಒಂದ್ ನಾಲ್ಕಾರು ಜನ ಸಂಸಾರಕ್ಕೆ ಒಂದ್ ಊಟ ಹಾಕ್ತಾ ಇದೀನಲ್ಲ, ನನ್ ಭತ್ತ ಬೆಳೆದು ಅನ್ನೋದು ಒಂದ್ ತೃಪ್ತಿಯಿಂದ ಜೀವನ ಮಾಡ್ತಾ ಇದೀವಿ. ಜೀವನ ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ಬೇಕು ಅನ್ನುವಂಥದ್ದು ತಾಳ್ಮೆಯಿಂದ ಮಾಡಿದ್ರೆ ಆ ಮನುಷ್ಯನ್ಗೆ ಸಿಗುತ್ತೆ. ಬಟ್ ಅವನ್ ಕೈ ಕಚ್ಚಬೇಕು, ಅವನ್ಗೆ ಅದೊಂದು ಹಣೆ ಬರ ಇರ್ಬೇಕು. ಯಾಕೆಂದ್ರೆ ತರಕಾರಿ ಅದು ಇದು ಹಾಕ್ದಾಗ ಸುನಾಮಿ ಇದ್ದಂಗೆ ಅದು ಯಾವ್ದೋ ಒಂದ್ ಟೈಮಲ್ಲಿ ಸಿಗುತ್ತೆ, ಒಂದ್ ಟೈಮಲ್ಲಿ ಹೋಗುತ್ತೆ. ಇನ್ನು ಈ ಭತ್ತ ಕಬ್ಬಲ್ಲಿ ಸ್ವಾಮಿ ಏನು ಮಾಡಕ್ಕಾಗಲ್ಲ. ಏನೋ ಒಂದ್ 10 ಕುಟುಂಬಕ್ಕೆ ನಾನು ಊಟ ಕೊಡ್ತಾ ಇದ್ದೀನಿ ಅನ್ನೋದು ಬಿಟ್ರೆ ಇದ್ರಲ್ಲಿ ನಾನು ಉತ್ಪತ್ತಿ ಮಾಡ್ದೆ, ಇಷ್ಟ್ ಲಕ್ಷ ತೆಗ್ದೆ ಬಿಟ್ಟೆ, ಬಹಳ ಕಷ್ಟ ಇದೆ ಸ್ವಾಮಿ. ಜೀವನ ತುಂಬಾ ಕಷ್ಟ ಇದೆ. ಯಾರು ಅದನ್ನ ಹನಿ ನೀರಾವರಿ ಅದು ಇದು ಅಂತ ಮಾಡ್ಕೊಂಡು ತರಕಾರಿ ಬೆಳೆದು 10 ವರ್ಷಕ್ಕೊಂದ್ ಆರಂಭ ಸಿಕ್ಕಿ ಅವನು ಯಾವನು ಒಬ್ಬ ಲಕ್ಷಾಂತರ ರೂಪಾಯಿ ದುಡ್ಡಿ ಅಂತ ಆ ರೈತ ಅವನು ಒಬ್ನೇ ಆನಂದ, ಅವನೊಬ್ಬ ಅವನು ಹೇಳ್ಬೋದು. ಬಟ್ ಇನ್ ಈ ಭತ್ತ ಹಾಕಿ ಕಬ್ಬ ಹಾಕಿ ಲಕ್ಷಾಂತರ ರೂಪಾಯಿ ಉಳಿಸ್ತಿ ಇವತ್ತಿನ ಲೇಬರ್ ಅಲ್ಲಿ ಅಂದ್ರೆ ಆಗಲ್ಲ ಸ್ವಾಮಿ, ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಏನೋ ಅವನ್ ಮನೆ ನ್ಯಾರಕ್ಕ, ಅವನ್ ಮಕನ ನ್ಯಾರಕ್ಕ, ಅವನ್ ಜೀವನಕ್ಕೆ ಸಾಕಷ್ಟು ದುಡ್ದು ಅವನ ಸಂಸಾರನ ಕಾಪಾಡ್ಕೋವಷ್ಟು ನಮ್ಮ ಸಂಪಾದನೆ ಮಾಡ್ಬೋದು ವಿನ ಇನ್ ಇದ್ರಲ್ಲಿ ನಾನು ಅಷ್ಟು ಮಾಡ್ದೆ ಇಷ್ಟು ಮಾಡ್ದೆ ಅಂತ ಹೇಳ್ಕೊಳಕ್ ಆಗಲ್ಲ ಸ್ವಾಮಿ. ಭೂಮ್ತಾಯಿ ಕೊಟ್ರೆ ಭಿಕ್ಷೆ, ಆ ಭೂಮ್ತಾಯಿ ಭಿಕ್ಷೆ ಕೊಟ್ರೆ ನಾವು ಜೀವನ, ಇಲ್ಲ ಅವಳು ಮುನಿಸ್ಕಂದ್ರೆ ನಮ್ಮ ಹೊಟ್ಟೆ ಪಾಡು ಅಷ್ಟೇ, ನಮ್ಮ ಹೊಟ್ಟೆಗೂ ತಣ್ಣೀರ್ ಬರನೇ ಸ್ವಾಮಿ, ಕಷ್ಟ ಇದೆ.
ಸೊ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಇದು ನಮ್ಮ ರೈತರ ದಿನನಿತ್ಯದ ಜೀವನ ಮತ್ತು ಒಡನಾಟಗಳು. ಮತ್ತೆ ಅವ್ರು ಮಾಡಿರುವಂತ ಕೆಲ್ಸಗಳನ್ನ ನೋಡಿ ನನ್ಗನ್ಸಿದ್ದೇನಪ್ಪಾ ಅಂತಂದ್ರೆ, ಅವರು ಶ್ರಮಿಸಿರೋದು ಇಲ್ಲಿವರೆಗೂನು ನಮ್ಮ ಜನತೆಗೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ ಅಂತಾನೆ ಹೇಳ್ತೀನಿ. ಇದರಲ್ಲಿ ಆದಾಯ ಅನ್ನೋದು ಇಲ್ಲ ಅಂತಲ್ಲ, ಅವ್ರು ಹೇಳ್ದಂಗೆ ಶ್ರದ್ಧೆ, ಭಕ್ತಿ, ಗೌರವ ಇಟ್ಕೊಂಡು ಭೂಮಿ ತಾಯಿನ ನಂಬಿ ಬೆಳೆದ್ರೆ ಚಿಂದಂತ ಬೆಳೆ ಬರ್ಬೋದು. ನಾವೇನೋ ಮಾಡ್ಬೇಕಲ್ಲ ಅಂತ ಬಂದು ಅಸಡ್ಡೆ ವ್ಯವಹಾರನ ವ್ಯವಸಾಯನ ಮಾಡಿದ್ರೆ ಖಂಡಿತವಾಗ್ಲೂ ಕೈ ಸುತ್ಕೊಳ್ತೀವಿ ಅಂತ ಹೇಳ್ತಾ ಈ ವಿಷಯನ ತಿಳಿಸ್ಕೊಡ್ತಾ ಇದ್ರೆ, ಇದನ್ನ ನಾವು ಸಾಧ್ಯವಾದಷ್ಟು ನಮ್ಮ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲಾ ವಿಷಯಗಳು ಕೇಳಿದ್ಮೇಲೆ ರೈತರ ಬಗ್ಗೆ ನಮ್ಮ ಜನಗಳಿಗೆ ಅರಿವು ಮೂಡಿಸ್ಬೇಕು ಅನ್ನೋ ವಿಷಯ ಇಟ್ಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಜೈ ಜವಾನ್ ಜೈ ಕಿಸಾನ್ ಅಂತ. ಯಾಕೆಂದ್ರೆ ರೈತರ ಮಕ್ಕಳು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜಯರಾಮ್ ಕೃಷ್ಣ.